Hi hello welcome back to my vlog. So ನಾನಿವತ್ತು ಒಂದು ಯಮ್ಮಿ ರೆಸಿಪಿ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಾನಿವತ್ತು ಮಾಡ್ತಾ ಇರೋ ರೆಸಿಪಿ ಏನಂದರೆ ಫಾರಮ್ ಕೋಳಿ ಸಾಂಬಾರು. ತುಂಬ ಚೆನ್ನಾಗಿರುತ್ತೆ ಫಾರಮ್ ಕೋಳಿ ಸಾಂಬಾರು. ಸೊ ನಾನಿಲ್ಲಿ ಏನೇನು ಪ್ರೊಸೀಜರ್ ಫಾಲೋ ಮಾಡ್ತೀನಿ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಇಂಟ್ರೆಸ್ಟ್ ಇದ್ದರೆ ಚೆಕ್ಔಟ್. ಸೊ ಫಸ್ಟ್ ಖಾರ ರುಬ್ಕೊಳ್ಳೋಕ್ಕೆ ಏನೇನು ಬೇಕು ಎಲ್ಲ ಐಟಮ್ನು ಕೂಡ ನಾನು ಈ ಕುಕ್ಕರ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಕೊತ್ ಮತ್ತು ಈರುಳ್ಳಿ, ಟೊಮೆಟೊ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಮೆಣಸಿನ್ಕಾಯಿ, ಸಾಂಬಾರು ಪುಡಿ ಆ್ಯಂಡ್ then ಖಾರ ಪುಡಿ, ಹಾಗೆ ಸಾಂಬಾರ ಬೀಜ ಇರುತ್ತಲ್ಲ ಅದನ್ನು ಹಾಕಿದರೂ ಕೂಡ ಖಾರ ರುಬ್ಬಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮ ಕ್ವಾಂಟಿಟಿಗೆ ಎಷ್ಟು ಬೇಕು ಅಷ್ಟು ಸಾಂಬಾರು ಪುಡಿಯನ್ನು ಹಾಕ್ಕೊಂಡು ಕ್ಲೀನಾಗಿ ಎಲ್ಲನೂ ಫ್ರೈ ಮಾಡ್ಕೊಳ್ಳಿ. ಸೊ that ಅದು ಈರುಳ್ಳಿ ಮತ್ತು ಟೊಮೊಟೊ ನೀವು ಏನೇನು ಮಸಾಲ ಹಾಕ್ಕೊಂಡಿರ್ತೀರ ಅದಕ್ಕೆಲ್ಲ ಚೆನ್ನಾಗಿ ಹಿಡಿಬೇಕು. ಅದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ನೆಕ್ಸ್ಟು ಒಂದು ಮಿಕ್ಸಿ ಜಾರ್ಗೆ ಕಾಯಿ ತುರಿ ಆಲ್ರೆಡಿ ರುಬ್ಬಿಟ್ಕೊಂಡಿದ್ದೀವಿ, ಅದಕ್ಕೆ ಸ್ವಲ್ಪ ಈ ಮಿಕ್ಸ್ಚರ್ನೆಲ್ಲ ಆ್ಯಡ್ ಮಾಡಿಕೊಂಡು ಚ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮತ್ತು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ, ಫುಲ್ ಫೈನ್ ಪೇಸ್ಟ್ ಆಗೋ ತನಕನೂ. ಸೊ ಸೊ ಖಾರ ರೆಡಿ ಆಗುತ್ತೆ. ಅಲ್ಲಿಗೆ ಮಿಕ್ಸಿ ಮಾಡೋಕ್ಕೆ ಇಟ್ಕೊಂಡ್ಮೇಲೆ ಈ ಕಡೆ ಕುಕ್ಕರ್ಗೆ ಲೈಟಾಗಿ ಆಯಿಲ್ ಹಾಕ್ಕೊಂಡು ಏನು ಫಾರಮ್ ಕೋಳಿ ಕಟ್ ಮಾಡಿಸಿರೋದಿದೆ ಅವಷ್ಟು ಕೋಳಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಮೇಲ್ಗಡೆನೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅರಿಶಿನ ಪುಡಿ, ನಿಮಗೆ ಬೇಕಂದರೆ ಸ್ವಲ್ಪ ಲೈಟಾಗಿ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಕುಕ್ಕರ್ ಹಾಕಿಬಿಟ್ಟು ಕ್ಲೀನಾಗಿ ಎರಡು ವಿಷಲ್ ಮಾಡಿಸ್ಬೇಕು. ಸೊ that ಕ್ಲೀನಾಗಿ ಬೇಯುತ್ತೆ. ಮುಂಚೆನೇ ಬೇಯಿಸ್ಕೊಂಡ್ರೆ ಒಳ್ಳೆಯದು, because ಎಲ್ಲ ಒಟ್ಟಿಗೆ ಬೇಯಿಸ್ತೀನಿ ಅನ್ನೋದಾದರೆ ಫಾರಮ್ ಫಾರಮ್ ಕೋಳಿ ಬೇಯೋದು ಲೇಟ್ ಆಗುತ್ತೆ. ಸೊ ಇನ್ ಬಿಟ್ವೀನ್ ನಾವು ಲೆಮನ್ ವಾಟರ್ನ ಎಂಜಾಯ್ ಮಾಡ್ತಾಯಿದ್ದೀವಿ. ಸೊ ಇಲ್ಲಿ ನಾನು ನನ್ನ ಸಿಸ್ಟರ್ ಇಬ್ಬರು ಸೇರ್ಕೊಂಡು ಅಡುಗೆ ಮಾಡ್ತಾ ಇರೋದು. ಸೊ ಆ್ಯಕ್ಚುಲಿ ಅವಳು ಮಾಡ್ತಾ ಇದ್ದಾಳೆ, ನಾನು ಅದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಸೊ ಒಂದು ಕಡೆ ಕುಕ್ಕರ್ ವಿಷಲ್ ಮಾಡಿಸ್ಕೊಂಡು ಒನ್ ಟೂ ವಿಷಲ್ ಆಗಿ ಎತ್ತಿಟ್ಕೊಂಡಾಯಿತು. ಸೊ ಈಗೇನು ಮಾಡ್ತಿದ್ದೀವಿ ಅಂತಂದರೆ ಒಂದು ಬಾಣಲಿಗೆ ವಿಷಲ್ ಹಾಕ್ಸಿದ್ದ ಬೆಂದಿರೋಂತಹ ಕೋಳಿನ, ಫಾರಮ್ ಕೋಳಿನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಆರಿಸ್ಕೊಂಡು ಅದಕ್ಕೆ ಖಾರ ಏನು ರುಬ್ಬಿಟ್ಕೊಂಡಿದ್ವಿ ಆ ಖಾರ ಮತ್ತು ಆ ಬೇಯಿಸಿರೋ ನೀರನ್ನು ವೇಸ್ಟ್ ಮಾಡಬೇಡಿ, ಅದು ತುಂಬ ಚೆನ್ನಾಗಿರುತ್ತೆ ಸಾಂಬಾರಿಗೆ ಟೇಸ್ಟು. ಆ ಆ ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡು ರುಬ್ಬಿರೋ ಖಾರನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಸ್ಟಿರ್ ಮಾಡಿ, ಅದು ಚೆನ್ನಾಗಿ ಬ್ಲೆಂಡ್ ಆಗೋ ತನಕನೂ ಸ್ಟಿರ್ ಮಾಡಿ. ಸೊ ಎಲ್ಲ ಖಾರ ಮಟನ್ ಪೀಸ್ಗಳು ಚಿಕನ್ ಪೀಸ್ಗಳಿಗೆ ಇಳಿಯೋ ತನಕ ಮಿಕ್ಸ್ ಮಾಡಿದ ಮೇಲೆ ಸೊ ನಾವು ಸ್ಟೀಮಲ್ಲಿ ಸ್ವಲ್ಪ ಹೊತ್ತು ಬೇಯಿಸಬೇಕು. ಸೊ ನೀವು ವಿಷಲ್ ಮುಂಚೆನೇ ಹಾಕಿಸ್ಕೊಂಡಿರೋದ್ರಿಂದ ಇದನ್ನು ಓಪನ್ನಾಗಿ ಬೇಯಿಸಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಖಾರ ಮಿಕ್ಸ್ ಮಾಡಿ ಇದನ್ನು ಓಪನ್ನಾಗಿ ಬೇಯಿಸಿ, it's nothing less than mutton sambar taste ಮಾತ್ರ ಲಿಟ್ರಲಿ.
ಆ್ಯಂಡ್ ಸ್ವಲ್ಪ ಖಾರ ಬೇಕು ಅಂತ ಅನ್ನಿಸ್ತು, ಸೊ ನಾವು ಖಾರ ಪುಡಿನ ಆ್ಯಡ್ ಮಾಡ್ಕೊಂಡ್ವಿ. That way very very yummy ಆಗಿತ್ತು. ಸೊ ನೀವು ನೋಡಿದ್ನಲ್ಲ, ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸೇಮ್ ಮಟನ್ ಸಾಂಬಾರು ಥರನೇ ಬಂದಿತ್ತು. ಸೊ ಅದಕ್ಕೆ ನಾವಿಲ್ಲಿ ಬಿಸಿ ಬಿಸಿ ಮುದ್ದೆ ಜೊತೆ, ಫಾರಮ್ ಕೋಳಿ ಸಾಂಬಾರು ಜೊತೆ, ಪಕ್ಕದಲ್ಲಿ ಫಾರಮ್ ಕೋಳಿ ಮೊಟ್ಟೆ fry, the taste is amazing amazing ಆಗಿತ್ತು. So give it a try and let me know. ಇದೇ ಥರ ಇನ್ನೂ ರೆಸಿಪಿ ಬೇಕಾದರೆ ಕಮೆಂಟ್. Thank you.